ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ದಿನ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡುವಂಥ ವಿಚಾರ ಗೋಧಿ ಮೈಬಣ್ಣ, ಸಾಧಾರಣ ಮೈಕಟ್ಟು ಅಂದ್ರೆ ಏನು ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವ್ರು, ಯಾವುದೋ ಒಂದು ಚಲನಚಿತ್ರ ಬಂದಿತ್ತಲ್ಲ ಅದ್ರ ಬಗ್ಗೆ ಏನಾದರೂ ಮಾತಾಡ್ತಿದ್ದಾರಾ ಅಂತ. ಆದ್ರೆ ಇದೊಂದು ಬಹಳ ಗಹನವಾದ ಮುಖ್ಯವಾದ ವಿಚಾರ. ಇದನ್ನ ಅರಿತ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ಈಗ ನಾವು ಏನು ನೋಡ್ತಾ ಇದ್ದೀವಿ ಆ ತೊಂದರೆಗಳನ್ನ ಬಹಳಷ್ಟು ನಿವಾರಣೆ ಮಾಡ್ಬೋದು. ಹಾಗಾದ್ರೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಅಂದ್ರೆ ಏನು ಅಂತ ನಾವು ನೋಡೋದಾದ್ರೆ, ನಮ್ಮ ಮೂಲ ಎಲ್ಲಾ ಮನುಷ್ಯನನ್ನ ನಾವು ಹೋಮೋಸೆಪಿಯನ್ಸ್ ಅಂತ ಕರಿತೀವಿ. ಸೈಂಟಿಫಿಕ್ ನೇಮು, ಮಾನವನ ಸೈಂಟಿಫಿಕ್ ನೇಮ್ ಹೋಮೋಸೆಪಿಯನ್ಸ್. ಅಂದ್ರೆ ನಮ್ಮ ಮೂಲ ಗ್ರೇಟ್ ಏಪ್ಸ್ಗಳಿಂದ. ಅಂದ್ರೆ ಗ್ರೇಟ್ ಏಪ್ಸ್ ಅಲ್ಲಿ ಚಿಂಪ್ಯಾನ್ಸಿ, ಒರಾಂಗುಟಾನ್, ಗೋರಿಲ್ಲಾ ಅಂತ ಮೂರು ಮಂಗಗಳಿರುತ್ತೆ. ಅದರಲ್ಲಿ ಚಿಂಪ್ಯಾನ್ಸಿ ನಮ್ಮ ಪೂರ್ವಜರು ಅಂತ ನಾವ್ ಹೇಳ್ಬಹುದು. ಈ ಚಿಂಪ್ಯಾನ್ಸಿಯಿಂದ ಆ ಒಂದು ವಿಕಾಸದ ಹಂತದಲ್ಲಿ ಮಾನವನ ಬೆಳವಣಿಗೆ ಆಯಿತು. ಮನುಷ್ಯರಲ್ಲಿ ಅವನು ಜಗತ್ತಿನ ಯಾವ ಮೂಲೆಯಲ್ಲಿದ್ರೂ ಅವನು ಮನುಷ್ಯ ಅಂದ್ರೆ ಅವನಲ್ಲಿ 46 ವರ್ಣತಂತುಗಳು ಇರುತ್ತೆ, ಅಂದ್ರೆ 23 ಜೊತೆ. ಅದರಲ್ಲಿ 44 ಕಾಯ ವರ್ಣತಂತುಗಳು, 2 ಸೆಕ್ಸ್ ಕ್ರೋಮೋಸೋಮ್ ಅಥವಾ ಲಿಂಗ ನಿರ್ಧರಿಸುವ ವರ್ಣತಂತುಗಳು ಅಂತ ನಾವು ಹೇಳ್ಬಹುದು. ಅದರಲ್ಲಿ ಪುರುಷರಲ್ಲಿ XY ವರ್ಣತಂತು ಇರುತ್ತೆ. ವೈ ವರ್ಣತಂತು ಇದ್ದಾಗ ಆ ವ್ಯಕ್ತಿ ಪುರುಷ ಆಗ್ತಾನೆ. ಅದೇ ರೀತಿ ಮಹಿಳೆಯರಲ್ಲಿ XX ಎನ್ನುವ ಲಿಂಗ ನಿರ್ಧರಿಸುವ ವರ್ಣತಂತು ಇರುತ್ತೆ. ಇದು ಜಗತ್ತಿನ ಯಾವ ಮೂಲೆಯಲ್ಲಿ ಇರುವ ಗಂಡು ಹೆಣ್ಣನ್ನ ನೀವು ನೋಡಿದಾಗ ಇದೇ ವರ್ಣತಂತುಗಳು ಇರುತ್ತೆ. ಅವಾಗ ಮಾತ್ರ ಅವನನ್ನ ನಾವು ಮಾನವ ಅಂತ ನಾವು ಕರಿತೀವಿ. ಅದೇ ರೀತಿ ಎಲ್ಲಾ ಮನುಷ್ಯರ ರಕ್ತದ ಬಣ್ಣ ಕೆಂಪು. ಬೇರೆ ಬೇರೆ ಪ್ರಾಣಿಗಳಲ್ಲಿ ಕೆಲವು ನೀಲಿ ಬಣ್ಣ, ರಕ್ತದ ಬಣ್ಣ ನೀಲಿ ಇರುತ್ತೆ. ಅದೇ ರೀತಿ ರಕ್ತದ ಬಣ್ಣ ಹಳದಿ ಇರುತ್ತೆ, ಹಿಮೋಲಿಂಪೋ ಇವೆಲ್ಲ. ಆದರೆ ಮನುಷ್ಯನಲ್ಲಿ ರಕ್ತದ ಬಣ್ಣ ಕೆಂಪು. ಆದರೆ ಅದರಲ್ಲಿ ರಕ್ತದಲ್ಲಿ ಗುಂಪುಗಳಿದೆ. ಎ, ಬಿ, AB ಮತ್ತೆ ಓ ಅನ್ನುವ ಬೇರೆ ಬೇರೆ ರಕ್ತದ ಗುಂಪುಗಳಿರುತ್ತೆ. ಆದರೆ ರಕ್ತದ ಬಣ್ಣ ಮಾತ್ರ ಒಂದೇ. RH positive, RH negative ಅಂತ ಪುನಃ ಅದರಲ್ಲಿ ಫರ್ದರ್ ಕ್ಲಾಸಿಫಿಕೇಶನ್ ಇದೆ. ಆದರೂ ಸಹ ಕಲರ್ನ ನಾವು ನೋಡಿದಾಗ ಇದು ಕೆಂಪು. ಅಂದ್ರೆ ನಮ್ಮಲ್ಲಿ ಎಲ್ಲರೂ ಒಂದೇ ಅನ್ನೋದು ನಮಗೆ ಗೊತ್ತಾಗುತ್ತೆ. 46 ವರ್ಣತಂತುಗಳು ಮತ್ತೆ ಎಲ್ಲರ ರಕ್ತದ ಬಣ್ಣ ಕೆಂಪು. ಆದ್ರೆ ನಮ್ಮ ದೇಶದಲ್ಲಿ ನಾವು ನೋಡಿದಾಗ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲಾನ ನೋಡಿದಾಗ ಸಾಮಾನ್ಯವಾಗಿ ಒಂದು ಗೋಧಿ ಬಣ್ಣ ಒಂದೇ ಹೊಂದಿರ್ತಾರೆ. ಮತ್ತೆ ಸಾಧಾರಣ ಮೈಕಟ್ಟು, ಬಹಳ ಎತ್ತರನೂ ಇರೋದಿಲ್ಲ, ತುಂಬಾ ಕಡಿಮೆನೂ ಇರಲ್ಲ. ಆದ್ರೆ ಕಾಶ್ಮೀರದಂಥ ಪ್ರದೇಶದಲ್ಲಿ ಅವರ ವರ್ಣ ಸ್ವಲ್ಪ ತಿಳಿಯಾಗಿರುತ್ತೆ. ಏಕೆಂತಂದ್ರೆ ತುಂಬಾ ಬಿಸಿಲು ಇರೋದಿಲ್ಲ, ಹಿಮಾಚ್ಛಾದಿತ ಪ್ರದೇಶ ಆಗಿರೋದ್ರಿಂದ.
ಚರ್ಮಕ್ಕೆ ಯಾವಾಗ ಜಾಸ್ತಿ ಸೂರ್ಯನ ಬೆಳಕು ಬೀಳುತ್ತೆ, ಮೆಲನಿನ್ ಪಿಗ್ಮೆಂಟೇಷನ್ ಜಾಸ್ತಿ ಆಗೋದ್ರಿಂದ ಬಣ್ಣ ಸ್ವಲ್ಪ ಕಪ್ಪಾಗ್ಬೋದು. ಎಲ್ಲಿ ಸೂರ್ಯನ ಬೆಳಕು ಕಮ್ಮಿ ಬೀಳುತ್ತೆ ಅಂದ್ರೆ ಎಲ್ಲಿ ಹಿಮ ಜಾಸ್ತಿ ಇರೋ ಅಂತ ರೀಜನ್ನಲ್ಲಿ ಏನಾಗುತ್ತೆ, ಅಲ್ಲಿ ಬಣ್ಣ ಅವ್ರದ್ದು ತಿಳಿಯಾಗಿರುತ್ತೆ, ಬೆಳ್ಳಗಿರ್ತಾರೆ. ಅಥವಾ ಒಂದು ಕೆಂಪು, ಒಂದು ಗುಲಾಬಿ ಬಣ್ಣ ಅಂತ ನಾವೇನು ಹೇಳ್ಬೋದು, ಅದು ಕಾಶ್ಮೀರದಲ್ಲಿ ಆಗ್ಬೋದು. ನಂತರ ನಾವು ಇಡೀ ನಮ್ಮ ದೇಶವನ್ನು ನೋಡ್ತಾ ಬಂದಾಗ ಎಲ್ಲಾ ಜನಾಂಗದವರ, ಎಲ್ಲಾ ಜಾತಿ ಧರ್ಮ ಎಲ್ಲರ ಬಣ್ಣನೂ ನಾವು ನೋಡಿದಾಗ ಒಂದು ಗೋಧಿ ಬಣ್ಣ ಬರುತ್ತೆ. ಅದೇ ರೀತಿ ಒಂದು 5.4 ಅಥವಾ 5.6 ಮ್ಯಾಕ್ಸಿಮಮ್ ಅಂದ್ರೆ 6 ಅಡಿ ಎತ್ತರ ಇರ್ತಾರೆ. ಅಂದರೆ ಇದು ಓವರ್ ಆಲ್ ನಾವು ಒಂದು ಆವರೇಜ್ ತಗೊಂಡಾಗ. ಆದರೆ ನಮ್ಮಲ್ಲಿ ನಾನಾ ರೀತಿಯ ಹಲವಾರು ಧರ್ಮ, ಜಾತಿ, ಪಂಥ, ಮತಗಳಿದೆ, ಬೇಕಾದಷ್ಟು ಧರ್ಮಗಳಿದೆ. ಅದರಲ್ಲಿ ಮುಖ್ಯವಾಗಿ ಕ್ರಿಶ್ಚಿಯನ್ ಆಗ್ಬೋದು, ಹಿಂದೂಗಳು, ಮುಸ್ಲಿಮರು, ಅದೇ ರೀತಿ ಬುದ್ಧಿಸಮ್ ಅನ್ಬೋದು, ಬುದ್ಧರಿದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳು, ಬೇಕಾದಷ್ಟು ಜನ ಇದ್ದಾರೆ. ನಮ್ಮ ದೇಶದಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ವೈವಿಧ್ಯತೆಯ ತವರೂರು ಅಂತ ಹೇಳ್ಬಹುದು. ಕಾರಣ ಎಲ್ಲ ಧರ್ಮದ ಎಲ್ಲಾ ಮತಗಳ ಜನ ಒಂದು ವೈವಿಧ್ಯತೆಯಲ್ಲಿ ಏಕತೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ಏನಾಗಿದೆ, ಭಾರತೀಯರು ಅನ್ನೋದನ್ನ ನಾವು ಮರಿತಾ ಇದ್ದೀವಿ. ಇಲ್ಲಿಯ ಮೂಲ ನಿವಾಸಿಗಳು ನಾವು. ನಮ್ಮ ಧರ್ಮ ಬೇರೆ ಇರ್ಬೋದು, ನಮ್ಮ ಆಚಾರ ವಿಚಾರ ಬೇರೆ ಇರ್ಬೋದು, ನಾನು ಪೂಜಿಸುವ ದೇವ್ರು ಬೇರೆ ಇರ್ಬೋದು, ಆದರೆ ನನ್ನ DNA ಈ ಮೂಲ ನಿವಾಸಿಯ DNA, ನಾನು ಇಲ್ಲಿಯವನು, ನಾನು ಇಲ್ಲಿಯ ಮೂಲ ನಿವಾಸಿ ಅನ್ನೋದನ್ನ ಎಲ್ಲರೂ ಮರಿತಾ ಇದ್ದಾರೆ. ಕಾರಣ ಈಗ ಯಾರೇ ಒಬ್ರಾಗ್ಲಿ ಅವ್ರನ್ನ ನಾವು ಯಾವ ಧರ್ಮದವರು ಅಂತ ಹೇಳಕ್ಕಾಗಲ್ಲ. ಅವರಿಗೆ ಅವರ ಉಡುಗೆ ತೊಡಿಗೆ, ಅವರ ಆಚಾರ ವಿಚಾರ, ಅವರು ಪೂಜಿಸುವ ದೇವ್ರ ಮೇಲೆ ಧರ್ಮ ಹೇಳ್ಬೋದೇ ಹೊರತು, ಇಲ್ಲ ಅಂತಂದ್ರೆ ಖಂಡಿತ ನಾವು ಅವರು ಯಾರು ಒರಿಜಿನಲ್ ಆಗಿ ಯಾವ ಧರ್ಮ ಅಂತ ನಾವು ಹೇಳಕ್ಕೆ ಆಗಲ್ಲ. ಕಾರಣ ಎಲ್ಲರೂ ಒಂದೇ ತರನೇ ಇರ್ತಾರೆ. ಕ್ರಿಶ್ಚಿಯನ್ ಒರಿಜಿನಲ್ ಕ್ರಿಶ್ಚಿಯನ್ಸ್ ತರ ಯಾರೂ ಕಾಣೋದೇ ಇಲ್ಲ, ಒರಿಜಿನಲ್ ಅರಬ್ಸ್ ತರ ಯಾರೂ ಮುಸ್ಲಿಮ್ಸ್ ಕಾಣೋದೇ ಇಲ್ಲ. ಅದೇ ರೀತಿ ಯಾರು ನಮ್ಮ ದೇಶದಲ್ಲಿರೋಂಥ ಎಲ್ಲರನ್ನ ನಾವು ನೋಡಿದಾಗ ಎಲ್ಲ ಒಂದೇ ತರನೇ ಕಾಣ್ತಾರೆ. ಆದ್ರೆ ಅವರ ಧರ್ಮ ಬೇರೆ ಇರ್ಬೋದು, ಅವರ ಆಚಾರ ವಿಚಾರ ಬೇರೆ ಇರ್ಬೋದು. ಇದು ಹೇಗೆ ನಾವು ಇಲ್ಲಿಯ ಮೂಲ ನಿವಾಸಿಗಳು ಅಂತ ಒಂದ್ಸೆಗೆ ನಾವೆಲ್ಲ ಭಾರತದಲ್ಲಿ ಇರುವಂತ ನಾವೆಲ್ಲರೂ ಇಲ್ಲಿಯವರೇ, ನಮ್ಮ DNA ಇಲ್ಲಿದೆ ಅಂತ ನಾವು ಯಾವ ರೀತಿ ಹೇಳ್ಬೋದು ಅನ್ನೋದಾದ್ರೆ, ಒಬ್ಬ ತಳಿಶಾಸ್ತ್ರ ವಿಜ್ಞಾನಿಯಾಗಿ ನಾನು ಒಂದು ಉದಾಹರಣೆನ ಕೊಡ್ತೇನೆ. ಸಾಮಾನ್ಯವಾಗಿ ನಮ್ಮ ದೇಶವನ್ನು ಆಕ್ರಮಿಸಿದಂತಹ ಆಕ್ರಮಣಕಾರರಲ್ಲಿ ಅದರಲ್ಲಿ ಪೋರ್ಚುಗೀಸು, ಫ್ರೆಂಚ್ ಅವರಿದ್ರು, ಡಚ್ಚು, ಅದೇ ರೀತಿ 5-6 ಬೇರೆ ಬೇರೆ ಪಂಗಡದ ಮುಸ್ಲಿಮ್ಸ್, ಅರಬ್ಗಳು ಎಲ್ಲರೂ ಇದ್ರು, ಮೊಘಲ್ಲು ಎಲ್ಲರೂ ನಮ್ಮ ದೇಶದ ಮೇಲೆ ದಾಳಿನ ಮಾಡಿದಾಗ ಏನ್ ಮಾಡಿದ್ರು, ಅವ್ರು ಬರ್ಬೇಕಾದ್ರೆ ಅವರ ಸೈನಿಕರ ಜೊತೆ ಬಂದಿದ್ರು. ಅವರ ಸೈನಿಕರು ನಮ್ಮ ಮೂಲ ನಿವಾಸಿಗಳು ಇಲ್ಲಿ ಭಾರತದಲ್ಲಿ ಇದ್ದಂತಹ ಮಹಿಳೆಯರನ್ನ ಮದುವೆಯಾದರು. ಮದುವೆಯಾದ ಸಂದರ್ಭದಲ್ಲಿ ಅವರಿಗೆ ಹುಟ್ಟುವ ಮಕ್ಕಳಲ್ಲಿ ತಂದೆಯಿಂದ 50% DNA ಬಂದಿರುತ್ತೆ, ಜೀನೋಮ್ ಬಂದಿರುತ್ತೆ, ತಾಯಿಯಿಂದ 50% ಜೀನೋಮ್ ಬಂದಿರುತ್ತೆ. ಹಾಗಾಗಿ ಆ ಮಗುವಿನಲ್ಲಿ ಆತನ ತಂದೆಯಿಂದ ಕೇವಲ 50% ಅಷ್ಟು ಮಾತ್ರ ಆ ಹೊರಗಿನಿಂದ ಬಂದಂಥ DNA ಇತ್ತು.
ನಂತರ ಆ ಮಗನೋ ಮಗಳು, ಅವ್ರಿಗೆ ಹುಟ್ಟುವ ಮಗ ಅಥವಾ ಮಗಳಿರ್ಬೋದು, ಅವರು ಪುನಃ ಈ ಭಾರತದಲ್ಲೇ ಇದ್ದಂತಹ ವ್ಯಕ್ತಿನ ಪುನಃ ಮದುವೆ ಆಗ್ತಾರೆ. ಹುಡುಗ ಆಗಿದ್ರೆ ಇಲ್ಲಿಯ ಹುಡುಗಿಯನ್ನೇ ಮದುವೆ ಆಗ್ಬೋದು, ಅಥವಾ ಹುಡುಗಿ ಆದ್ರೆ ಇಲ್ಲಿಯ ಹುಡುಗನನ್ನೇ ಮದುವೆ ಆದಾಗ ಅವರಿಗೆ ಹುಟ್ಟುವ ಮಕ್ಕಳಲ್ಲಿ ಇವರ ಈ ಎಲ್ಲಿ ಹೊರಗಡೆಯಿಂದ ಬಂದಿರ್ತಾರಲ್ಲ ಅವರ DNA 25% ಆಗುತ್ತೆ ಎರಡನೇ ಜನರೇಷನ್ನಲ್ಲಿ. ಅದೇ ರೀತಿ ನಾವು 10 ಜನರೇಷನ್ನ ನಾವು ಇದೇ ರೀತಿ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಬಂದಾಗ 0.1% DNA ಅಂದರೆ ಹೊರಗಿನಿಂದ ಬಂದಂಥ ಪೋರ್ಚುಗೀಸ್ ಆಗ್ಬೋದು, ಡಚ್ ಆಗ್ಬೋದು, ಫ್ರೆಂಚ್ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಅಥವಾ ಬುದ್ಧಿಸ್ಟ್ ಆಗ್ಬೋದು, ಜೈನಿಸಂ ಯಾರೇ ಆಗಲಿ, ಹೊರಗಿನಿಂದ ಬಂದವರು ನಮ್ಮ ದೇಶದಲ್ಲಿ 10 ತಲೆಮಾರು ಕಳೆದ ನಂತರ ಅವರ ಹೊರಗಿನಿಂದ ಏನು DNA ಬಂದಿತ್ತೋ ಅದು ಸಂಪೂರ್ಣವಾಗಿ ಎಲಿಮಿನೇಟ್ ಆಗೋಗಿದೆ, 0.1%. ಇದನ್ನ ನೀವೇ ಬೇಕಾದ್ರೆ ಕ್ಯಾಲ್ಕುಲೇಷನ್ ಮಾಡಿ ನೋಡ್ಬೋದು. 10 ಜನರೇಷನ್. ಈಗಾಗಲೇ ಏನಾಗಿದೆ, ಸುಮಾರು ನಾವು ನಮ್ಮ ಭಾರತದ ಇತಿಹಾಸವನ್ನು ನೋಡಿದಾಗ 10 ಜನರೇಷನ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿರುವ ಎಲ್ಲಾ ಕ್ರಿಶ್ಚಿಯನ್ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಬೌದ್ಧರಾಗ್ಬೋದು, ಜೈನರಾಗ್ಬೋದು, ಪಾರ್ಸಿಗಳಾಗ್ಬೋದು, ಯಹೂದಿಗಳು ಯಾರೇ ನಮ್ಮ ದೇಶದಲ್ಲಿರಲಿ, ಅವರ DNA, ಈ ಮೂಲ ನಿವಾಸಿಗಳ DNA ಏನಿತ್ತು ಅದೇ ಆಗಿದೆ. ಹಾಗಾಗಿ ನಿಮ್ಮ ಧರ್ಮ ಯಾವುದೇ ಆಗಿರಲಿ, ನೀವು ಪೂಜಿಸುವ ದೇವರು ಯಾರು ಆಗಿರ್ಬೋದು, ನಿಮ್ಮ ಆಚಾರ ವಿಚಾರ ಏನೇ ಆಗಿರ್ಬೋದು, ಆದರೆ ನೀವು ಭಾರತೀಯರು, ಇಲ್ಲಿಯ ಮೂಲ ನಿವಾಸಿಗಳು, ನೀವೇನಿದ್ದೀವಿ ಪ್ರೆಸೆಂಟ್ ಜನರೇಷನ್ 10 ತಲೆಮಾರುಗಳು ಆದ ನಂತರ ನಾವೆಲ್ಲ ಏನಿದ್ದೀವಿ, ನಾವು ಇಲ್ಲಿಯವರೇ. ಇದು ನಮ್ಮ ದೇಶ, ಇದು ನಮ್ಮ ನೆಲ ಜಲ ಅನ್ನುವುದರ ಅರಿವು ನಮಗಿರ್ಬೇಕು. ಆದರೆ ಇತ್ತೀಚೆಗೆ ಏನಾಗ್ತಿದೆ, ಕೆಲವೊಂದು ನಮ್ಮ ದೇಶವನ್ನು ಒಡೆಯುವಂತಹ ಶತ್ರುಗಳಿಂದಾಗಿ ಅವರು ನಮ್ಮಲ್ಲಿ ಹಲವಾರು ರೀತಿಯ ಭೇದ ಭಾವಗಳನ್ನು ಬಿತ್ತುತ್ತಾರೆ. ಇಲ್ಲ, ನೀವು ಈ ಧರ್ಮಕ್ಕೆ ಸೇರಿದವರು, ನೀವು ಇಲ್ಲಿಯವರಲ್ಲ ಅಂತ ಒಂದು ಅವರ ಮನಸ್ಸಿನಲ್ಲಿ ಒಂದು ವಿಷ ಬೀಜವನ್ನ ಬಿತ್ತುತ್ತಾರೆ. ಆದರೆ ಸೈಂಟಿಫಿಕ್ ಆಗಿ ನೀವು ನೋಡಿದಾಗ ನಿಮ್ಮ ಹೊರಗಿನಿಂದ ಬಂದಂಥ DNA ಏನಿದೆ ಅದು ಯಾವ ಧರ್ಮ ಆಗಿರ್ಬೋದು, ಕಂಪ್ಲೀಟ್ ಆಗಿ ಹೊರಟೋಗಿದೆ. ಈಗಿರೋ ಅಂಥ DNA ಇದು ನಿಮ್ಮದು ಮೂಲ ನಿವಾಸಿಗಳದು. ಹಾಗಾಗಿ ಇನ್ನು ಮುಂದೆನಾದರೂ ತಿಳಿದುಕೊಳ್ಳಿ, ಇದು ನಮ್ಮ ದೇಶ, ಇದು ನಮ್ಮ ನೆಲ, ಇದು ನಮ್ಮ ಜಲ. ಹಾಗಾಗಿ ಈ ದೇಶ, ನಾನು ಯಾವ ದೇಶದಲ್ಲಿದ್ದೀನಿ, ಯಾವ ದೇಶದಲ್ಲಿ ಹುಟ್ಟಿ ಯಾವ ದೇಶದಲ್ಲಿ ಸಾಯ್ತೀನಿ, ಆ ದೇಶಕ್ಕೆ ನಾನು ಆ ದೇಶ ಪ್ರೇಮವನ್ನು ತೋರಿಸ್ಬೇಕಾಗಿರೋದು, ಋಣಿಯಾಗಿರಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯನೇ ಆಗಿದೆ. ಹಾಗಾಗಿ ಇಲ್ಲಿ ನಾವು ಯಾವುದೋ ದೇಶದ ಬಗ್ಗೆ ಒಂದು ಜೈಕಾರ ಆಗೋದೇ ಆಗಲಿ ಅಥವಾ ಯಾರನ್ನೋ ಒಬ್ಬರನ್ನ ಸಪೋರ್ಟ್ ಮಾಡೋದೇ ಆಗಲಿ ಖಂಡಿತ ಸಲ್ಲದು. ಇದು ಭ್ರಮೆ, ಇದು ನಿಮ್ಮ ಸುತ್ತ ಇರೋಂಥ ಭ್ರಮೆ. ಆದರೆ ನಿಜವಾಗಲೂ ನೀವು ನಿಮ್ಮ DNA ಲೆವೆಲಲ್ಲಿ ನೋಡಿದಾಗ ನೀವು ಯಾರೂ ಹೊರಗಡೆಯವರಲ್ಲ, ನೀವು ಇಲ್ಲಿಯವರೇ. ಕಾರಣ ಹೊರಗಡೆಯಿಂದ ಬಂದಂಥ DNA complete ಹೊರಟೋಗಿದೆ. ಈಗ ಏನಿದ್ದೀರಾ ನೀವು ಭಾರತೀಯರು. ನೀವು ಯಾವುದೇ ಧರ್ಮ ಆಗಿರ್ಬೋದು, ನಿಮ್ಮ ಆಚರಣೆ ವಿಚಾರಣೆಗಳು ಏನೇ ಆಗಿರಲಿ ಅದು ನಿಮ್ಮದು ನಿಮಗಿರಲಿ, ಆದರೆ ನೀವು ಇಲ್ಲಿಯವರೇ, ಭಾರತೀಯರೇ ಅನ್ನುವುದನ್ನು ಯಾವ ಕಾರಣಕ್ಕೂ ಮರೆಯೋ ಆಗಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದರ ಬಗ್ಗೆ ಒಂದು ಬದ್ಧತೆ ಇರಬೇಕು. ನಾನು ಭಾರತೀಯ, ಇದು ನನ್ನ ದೇಶ, ನಾನು ಇಲ್ಲೇ ಹುಟ್ತಾ ಇರೋದು, ನಾನು ಇಲ್ಲೇ ಸಾಯ್ತಾ ಇರೋದು, ನನ್ನ ನೆಕ್ಸ್ಟ್ ಜನರೇಷನಲ್ಲೂ ಇಲ್ಲಿ DNAನೇ ಕಂಟಿನ್ಯೂ ಆಗ್ತಿದೆ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ರಾಷ್ಟ್ರ ವಿರೋಧಿ ಶಕ್ತಿಗಳಿಂದ ನಮ್ಮ ದೇಶವನ್ನ ರಕ್ಷಣೆ ಮಾಡ್ಬೋದು. ಇಂದೇನಾಗಿದೆ, ಶತ್ರುಗಳು ಹೊರಗಡೆ ಇಲ್ಲ, ಒಳಗಡೆನೇ ಇದ್ದಾರೆ. ನಮ್ಮ ದೇಶಕ್ಕೆ, ನಮ್ಮ ತಾಯಿ ನೆಲಕ್ಕೆ ನಾವೇ ಶತ್ರುಗಳಾಗ್ತಾ ಇದ್ದೀವಿ. ಅಂದ್ರೆ ಅದಾಗೋದು ಬೇಡ. ಒಂದು ವೈಜ್ಞಾನಿಕವಾಗಿ ನಾವು ಅವಲೋಕನ ಮಾಡಿದಾಗ ಈ ಸತ್ಯ ನಮಗೆ ಗೊತ್ತಾಗುತ್ತೆ. ಆದ್ರೆ ಈ ಸತ್ಯವನ್ನು ಹೇಳುವಂತ ಎದೆಗಾರಿಕೆ ಯಾರಿಗೂ ಇಲ್ಲ. ವೈಜ್ಞಾನಿಕವಾಗಿ ನೀವೇನೇ ಹೇಳ್ಬೋದು, ನಾನು ಆ ಧರ್ಮಕ್ಕೆ ಸೇರಿದವನು, ಈ ಧರ್ಮಕ್ಕೆ ಖಂಡಿತ ನಿಮ್ಮ ಧರ್ಮ ನೀವು ಆಚರಣೆ ಮಾಡ್ಕೊಳ್ಳಿ. ಆದ್ರೆ ನೀವು ಎಷ್ಟೇ ಕೂಗಾಡ್ಲಿ, ನೀವೇನೇ ಮಾಡಿದ್ರು ನೀವು ಇಲ್ಲಿವ್ರೆ, ನಿಮ್ಮ DNA ಇಲ್ಲಿದೆ, ನೀವು ಭಾರತೀಯರೇ. ಇದು ನಿಮ್ಮ ತಲೆಯಲ್ಲಿ ಇರಲಿ, ಇದನ್ನು ಯಾವ ಕಾರಣಕ್ಕೂ ಮರೆಯಾಗಿಲ್ಲ. ನನ್ನ ಉಡುಗೆ ತೊಡುಗೆ ಬದಲಾಗಿದ ತಕ್ಷಣ ನಾನು ಬದಲಾಗಕ್ಕೆ ಸಾಧ್ಯ ಇಲ್ಲ, ನಾನು ಇಲ್ಲಿಯವರೇ ಅನ್ನೋದನ್ನ ಅರಿವು ನೀವೆಲ್ಲ ಇಟ್ಕೊಂಡಾಗ ನಮ್ಮ ದೇಶವನ್ನ ರಾಷ್ಟ್ರದಲ್ಲೇ, ವಿಶ್ವದಲ್ಲೇ ನಾವು ಮೇಲ್ಮಟ್ಟಕ್ಕೆ ತರಬಹುದು. ಇದಕ್ಕೆ ಪೂರಕವಾಗಿ ಆ ರಾಷ್ಟ್ರ ಪ್ರೇಮವನ್ನ ನಾವೆಲ್ಲ ಹೊಂದೋಣ. ನಮಸ್ಕಾರ.